ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಹಲೋ.
ಹಾಂ, ಹಲೋ ರೀ.
ಸರ್, Force Toofan ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ರೀ.
ಎಷ್ಟು ಮಾಡಲ್ ಇದು?
ಐತೆ ರೀ.
ಎರಡು ಸಾವಿರದ ಐದಾ?
ಹ್ಞೂ ರೀ.
ಓನರ್ ಎಷ್ಟು ಇದ್ದಾರೆ ಇದು?
ಏಳು ಎಂಟು ಇರ್ಬೇಕು ರೀ.
ಏಳು ಏಳು ಎಂಟು ಆಗಿದ್ದಾರಾ?
ಹ್ಞೂ ರೀ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಇಪ್ಪತ್ತೈದರ ಮಟ್ಟ ಅದಾವೆ ರೀ ಅಷ್ಟು. ಎರಡು ಸಾವಿರ ಇಪ್ಪತ್ತೈದು.
ಇದು ಈ ಗಾಡಿ ಮೇಲೆ ಗಾಡಿ ಮೇಲೆ ಲೋನ್ ಏನಾದ್ರು ಆಯ್ತಾ?
ಐತೆ, ಒಂದು ಸ್ವಲ್ಪ ಒಂದು ಐವತ್ತು ಅರವತ್ತು ಸಾವಿರ ಐತಿ.
ಐವತ್ತು ಸಾವಿರ ಲೋನ್ ಇದೆಯಾ?
ಹ್ಞೂ ರೀ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಕ್ಲಿಯರ್ ಮಾಡೇ ಕೊಡ್ತೀವಿ ರೀ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ ರೀ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿದು?
ರನ್ನಿಂಗ್ ಮೂರು ಚಿಲ್ಲರೆ ಆಗೈತೆ ರೀ. ಈಗ ಮೀಟ್ರ್ ಬಂದ್ ಆಗೈತೆ ರೀ, ನಿನ್ನೆ ಬಂದ್ ಆಗೈತೆ ರೀ ಅದು.
ಹಾಂ.
ಏನೋ ಕೇಬಲ್ ಏನೋ ಹೋಗೈತಂತೆ ರೀ, ಹೊಳ್ಳಿ ಹಾಕಿಸ್ಬೇಕು ರೀ, ಹಾಕ್ಸಿಲ್ಲ ಇಷ್ಟೇ ರೀ.
ಹೌದಾ?
ಹ್ಞೂ ರೀ.
ಇದು ಇಂಟೀರಿಯರ್ ಏನೇನು ಹಾಕ್ಸಿದ್ದಾರೆ ಗಾಡಿಗೆ? ಮ್ಯೂಸಿಕ್ ಪ್ಲೇಯರ್ ಈ ಥರ?
ಟೇಪು ಸಿಸ್ಟಮ್ ಐತೆ ರೀ, ಟಿ ವಿ ಉಪ್ಪರ್ ಗಿಪ್ಪರ್ ಏನಿಲ್ಲ ರೀ.
ಹೌದಾ?
ಹ್ಞೂ ರೀ.
ಟೇಬು ಸಿಸ್ಟಮ್ ಐತೆ?
ಐತೆ ರೀ.
ಓಕೆ ಓಕೆ ಇದು ಟೈರ್ಗಳು?
ಮೂರು ಕೇಸಿಂಗ್ ಅದಾವೆ ರೀ, ಮೂರು ಕೇಸಿಂಗ್ ಅದಾವೆ ರೀ.
ಮೂರು ಕೇಸಿಂಗ್ ಇದಾವಾ?
ಹ್ಞೂ ರೀ. ಎರಡು ರಿಮೋಡ ಈಗ ಮೊನ್ನೆ ಒಂದು ನಾಲ್ಕು ತಿಂಗ್ಳು ಆತು ರೀ ಹಾಕಿಸಿ, ಮೂರು ಕೇಸಿಂಗ್ ಹೊಸಾವು ಅದಾವೆ ರೀ.
ಹಾಂ ಹೌದು.
ಐದು ಟೈರ್ ಪ್ರೆಸ್ ಅದಾವೆ ರೀ.
ಓಕೆ.
ಒಂದು ಸ್ವಲ್ಪ ಬೌಡಿದು ಮ ಅಲ್ಲೇಟ್ ಇಲ್ಲೇಟ್ ಟಚರ್ಕ ಕೆಲಸ ಐತ್ರಿ.
ಹಾಂ.
ಇಂಜನ್ ಕೆಲಸ ಕಂಪ್ಲೀಟ್ ಪೂರ ಮುಗ್ಸೀವಿ ರೀ. ಈಗ ಮೊನ್ನೆ ಒಂದು ತಿಂಗಳಿಂದ ಒಂದು ಎಪ್ಪತ್ತೈದು ಸಾವಿರ ರೂಪಾಯಿ ಹೋತು ರೀ, ಕಂಪ್ಲೀಟ್ ಕೆಲಸ ಮಾಡ್ಸೀವಿ ರೀ ಇಂಜನ್ ಕೆಲಸ.
ಇಂಜಿನ್ ಕೆಲಸ ಎಲ್ಲ ಆಗಿದೆಯಾ?
ಹಾಂ, ಇಂಜನ್ ಕೆಲಸ ಎಲ್ಲ ಕರೆಕ್ಟ್ ಆಗೈತೆ ರೀ. ಹೊಸ ಬ್ಯಾಟ್ರಿ ಹೇರೀವಿ.
ಹ್ಞೂ ಹ್ಞೂ
ದಿನ ಗಾಡಿ ಬಾಡ್ಗೆ ಹೋಕೈತೆ ರೀ.
ಹೌದಾ?
ಹ್ಞೂ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಏನಿಲ್ಲ ರೀ. ರೀಪೇಂಟ್ ಆಗೈತೆ ರೀ ಅದು, ಆಕ್ಸಿಡೆಂಟ್ ಐತಿ ಏನಾಗಿಲ್ಲ ರೀ.
ಬಟ್ ರೀಪೇಂಟ್ ಆಗಿದೆ?
ಹಾಂ ರೀ.
ಇದೆಲ್ಲಿ ಗಾಡಿ ಇರೋದು ಅಂದರೆ ಲೊಕೇಶನ್?
ಇದು ಇಲ್ಲಿ ಸವದತ್ತಿ, ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು ರೀ. ಒಂದು ಹಳ್ಳಿ ಮನೆ ಕಟ್ಟಿ ಅಂತೀವಿ ರೀ.
ಹೌದಾ? ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು.
ಹಾಂ ಹಾಂ ರೀ.
ಎಷ್ಟು ಹೇಳ್ತೀರಾ ಇದು ಗಾಡಿ ರೇಟು?
ಸರ, ನಾವು ಮೂರು ಇಪ್ಪತ್ತು ಹೇಳ್ತೇವೆ ರೀ, ನೋಡಿ ಹೆಚ್ಚು ಕಡ್ಮೆ ಬಿಡ್ತೀವಿ ರೀ ಬಂದ್ರೆ.
ಈಗ ಹೇಳ್ತಿರೋದು ಮೂರು ಲಕ್ಷದ
ಇಪ್ಪತ್ತು ಸಾವಿರ ರೀ.
ಮೂರು ಇಪ್ಪತ್ತು ಹೇಳ್ತಿದ್ದೀರಾ?
ಹ್ಞೂ ರೀ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿದು?
ಏ ಒಂದು ಮೂರು ಮಟ ಬಂದು ಬಿಡ್ಬೇಕಂತ ರೀ.
ಒಂದು ಮೂರು ಸಾವಿರಕ್ಕೆ ಮೂರು ಲಕ್ಷಕ್ಕೆ ಬಂದರೆ ಕೊಡ್ತೀರಾ?
ಹಾಂ ಹಾಂ ರೀ.
ಮೂರು ಲಕ್ಷ ಫೈನಲ್ಲಾ?
ಹ್ಞೂ ರೀ, ಅದ್ರ ಒಳಗೆ ಕೊಡಂಗಿಲ್ಲ ರೀ.
ಹೌದಾ?
ಹಾಂ ರೀ. ಗಾಡಿ ಮಾತ್ರ ಬೇಕಾದಂಗೆ ನಾಲ್ಕುನೂರು ಬಿಟ್ಟು ಐದುನೂರು ಕಿಲೋಮೀಟ್ರ್ ಹೊಡೆದು ಎಲ್ಲ ವ್ಯವಹಾರ ಮುಗಿಸ್ಕೊಂడింದು ಬೇಕಾರೆ ರೊಕ್ಕ ಕೊಡಣ ರೀ.
ಓಕೆ ಓಕೆ ಕಳ್ಸಿ ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್ ನಿಮ್ಮ ಆಯ್ತು, ಕೊಡ್ತೀನಿ ಸರ, ಕೊಡ್ತೀನಿ.
Thank you.